ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದು ಜೀತೋ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ, ಅದು ಸೇಲಿಗೆ ಸರ್.
ಮಾಡಲ್ ಎಷ್ಟು ಗಾಡಿ?
19 ಮಾಡಲ್ಲ ಸರ್.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಮೂರನೇ ವಾರ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
90,000 ಎಟ್ಟು ಆಗ್ಯದ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಕಂಡೀಷನ್.
ಲೋನ್ ಏನಾರ ಆಯ್ತಾನ ಗಾಡಿ ಮೇಲೆ?
ಲೋನ್ ಏನು ಸರ್.
ಲೋನ್ ಏನಿಲ್ಲ?
ಏನಿಲ್ಲ.
ಜೀತೋದಲ್ಲಿ ಯಾವ್ದು ಗಾಡಿ?
ಜೀತೋ 600 ಫುಟ್.
600 ಫೀಟ್ ಜೀತೋ ಪ್ಲಸ್?
ಜೀತೋ ಪ್ಲಸ್ ಅಲ್ರಿ, 600 ಫುಟ್ ಬರ್ತದೆ ರೀ ಓಲ್ಡ್ ಗಾಡಿ, 19 ಮಾಡಲ್ ರೀ.
ಹ್ಞೂ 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 ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
25 ಕೊಡ್ತೀನಿ ಸರ್.
28 ಕೊಡುತ್ತಾ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಇಲ್ಲ ಸರ್, ಕಲರ್ ಮಾಡಿದ್ದೀರಲ್ಲ.
ಇಂಜಿನ್ ಕೆಲಸ ಏನಾರು ಮಾಡ್ಸಿದ್ರಾ? ಬಂದಿಲ್ಲ ಇಂಜಿನ್ ಕೆಲಸ?
ಇಲ್ರಿ, ಇಂಜಿನ್ ಕೆಲಸ ಮೊದಲೇ ಮಾಡ್ಸೋದು, 2 ವರ್ಷ, ಒಂದು ವರ್ಷ ಆಯ್ತು.
ಒಂದು ವರ್ಷ ಆಗಿದೆ.
ಹ್ಞೂ ರೀ, ಅದೇ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಸಿಂದಗಿರಿ, ಸಿಂದಗಿ, ಬಿಜಾಪುರ ಡಿಸ್ಟಿಕ್.
ಬಿಜಾಪುರ ಡಿಸ್ಟ್ರಿಕ್ಟ್, ಸಿಂದಗಿ.
ಸಿಂದಗಿ.
ಅಲ್ಲಿ ಲೋಕಲ್?
ಲೋಕಲ್ ಸಿಂದಗಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇನ್ಶೂರೆನ್ಸ್ ಪಾಸಿಂಗ್ ಇಲ್ರಿ. ಇನ್ಶೂರೆನ್ಸ್ ಪಾಸಿಂಗ್ ಕಟ್ಕೊಂಡ್ರ ಅವರೇ ಕಟ್ಕೋಬೇಕ್ರಿ. 2.30 ಕೊಟ್ರೆ.
2.30.
2.30.
ಇನ್ಸೂರೆನ್ಸ್ FC ಅವ್ರಿಗೆ ಮಾಡಿಸ್ಕೋಬೇಕು.
ಹಾಂ, ಅವರೇ ಕಟ್ಕೋಬೇಕು.
2.30, 2.30 ಫೈನಲ್ ಹೆಚ್ಚು ಕಮ್ಮಿ ಆಗುತ್ತೆ ಇದು?
ಏನು ಹೆಚ್ಚು ಮಾಡಮ್.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಇದು 10 ಕಮ್ಮಿ ಮಾಡ್ಕೊಡಮ್.
ಒಂದು 5-10 ಬಿಡ್ತೀರಾ?
ಹಾಂ.
ಈಗ ಹೇಳ್ತಿರೋದು 2.30.
2.30 ಆಯ್ತು.
Mahindra Jeeto 2000 ಎಷ್ಟು ಮಾಡಲು?
19.
19 ಮಾಡಲು. ಓನರ್ ಎಷ್ಟು? ಸಿಂಗಲ?
ಸಿಂಗಲ್ ರೀ, ಮೂರನೇ ಊರ.
ಮೂರು ಓನರ್ ಆಗಿದ್ದಾರೆ.
ಹಾಂ.
ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದೆಯಲ್ಲ?
ಹಾಂ.
ಅದು ಅವರೇ ಮಾಡಿಸ್ಕೋಬೇಕು.
ಹಾಂ.
3.30 ಹೇಳ್ತೀರಾ, ಒಂದು 10,000 ಹೆಚ್ಚು ಕಮ್ಮಿ ಆಗುತ್ತೆ.
2.30.
ಅದು 2.30 ಹೇಳ್ತಾ ಇದ್ದೀರಾ, ಒಂದು 10,000 ಹೆಚ್ಚು ಕಮ್ಮಿ.
ಹ್ಞೂ, ಹೆಚ್ಚು ಕಮ್ಮಿ ಮಾಡ್ತೀವಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್.
Thank you.